ಕೆಲವು ಮಾತುಗಳನ್ನಾಡಿ ನಂತರ ಕೊನೆಯಲ್ಲಿ ಮತ್ತೆ ಕೆಲವು ಮಾತುಗಳನ್ನು ಆಡಲಿಕ್ಕೆ ಬಯಸ್ತೇವೆ. ಇದೊಂದು ಅತ್ಯಂತ ಮನಮಿಡಿಯತಕ್ಕಂಥ ಪ್ರಸಂಗ ಇದು. ನಮ್ಮ ದೇಶದ ರಕ್ಷಣೆಗಾಗಿ ತಮ್ಮ ಜೀವವನ್ನೇ ಅರ್ಪಣೆ ಮಾಡಿದಂಥ ವೀರ ಯೋಧರು, ಅವರನ್ನು ಎಷ್ಟು ಸ್ಮರಿಸಿದರೂ ಸಾಲದು. ಅವರ ಅಗಲಿಕೆಯಿಂದ ದುಃಖಿತರಾಗಿರುತ್ತ ಈ ಮ ಈ ಮಹಿಳೆಯರು, ಕುಟುಂಬ ವರ್ಗದವರು, ನಾವು ಎಷ್ಟು ಹಣವನ್ನು ಪರಿಹಾರ ರೂಪವಾಗಿ ಕೊಟ್ಟರೂ ಅದು ದೊಡ್ಡದೇನೂ ಅಲ್ಲ. ತಲಾ ಒಂದೊಂದು ಲಕ್ಷ ರೂಗಳನ್ನು ನಮ್ಮ ಮಠದ ವತಿಯಿಂದ ಪ್ರತಿ ವರ್ಷ Taralabalu ಹುಣ್ಣಿಮೆಯಲ್ಲಿ ವಿತರಣೆ ಮಾಡ್ತಾ ಇರೋದು ನಿಮಗೆಲ್ಲ ಗೊತ್ತಿದೆ. ಜೀವ ತಂದು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಎಲ್ಲ ಹೆಣ್ಣು ಮಕ್ಕಳು ಗಂಡನಿಗೆ ಆಗಬಹುದಾದ ಅಪಾಯವು ಗೊತ್ತಿದ್ರೂ ಸಹ ಇವರು ಅವರ ಕೈ ಹಿಡಿದು ಮದುವೆ ಆಗಿದ್ದಾರೆ ಅಂತ ಹೇಳಿದರೆ ಇವರಿಗಿಂತ ದೊಡ್ಡ ತ್ಯಾಗಜೀವಿ ಮತ್ತೊಬ್ಬರಿಲ್ಲ ಅಂತ ಹೇಳ್ಬೋದು. ಒಂದು ಮಠಕ್ಕೆ ಸ್ವಾಮಿಗಳಾಗೋದು ದೊಡ್ಡ ತ್ಯಾಗ ಅಲ್ಲ, ದೇಶಕ್ಕೆ ಪ್ರಾಣಾರ್ಪಣೆ ಮಾಡ್ತಕ್ಕಂಥ ವೀರ ಯೋಧರ ಮಡದಿಯರಾಗೋದು ದೊಡ್ಡ ತ್ಯಾಗ. ಅದು ಯಾವ ಕ್ಷಣದಲ್ಲಿ ಏನಾಗುತ್ತೋ ಅನ್ನುವ ಭಯ ನಿರಂತರವಾಗಿದ್ದರೂ ಸಹ ಗಂಡನನ್ನು ಪ್ರೋತ್ಸಾಹಿಸಿ ಅವರು ಮದುವೆ ಆಗಿದ್ದಾರೆ ಅಂತ ಹೇಳಿದರೆ ನಿಜಕ್ಕೂ ನಾವು ಮಾಡ್ತಕ್ಕಂಥ ಈಗ ಇದೇನು ಸಂತಾಪ ಸೂಚನೆ ಇದೆ, ಇದು ಭಾಳದೇ ದೊಡ್ಡದೇನಲ್ಲ. ಈ ಹಿಂದೆ ನಡೆದ ಹುಣ್ಣಿಮೆ ಮಹೋತ್ಸವಗಳಲ್ಲಿ ನಮ್ಮ ಮಠದ ಶಿಷ್ಯರಾದಂಥ ಕರ್ನಲ್ ರವೀಂದ್ರನಾಥ್, ಹರಿಹರ ತಾಲೂಕಿನ ಹೊಳೆ Sirigere ಕರ್ನಲ್ ಆಗಿದ್ದರು. ರಜ ರಜಪೂತ್ ರೆಜಿಮೆಂಟ್ ಕರ್ನಲ್ ಆಗಿ ಪಾಕಿಸ್ತಾನದ ವಿರುದ್ಧ ಹೋರಾಟ ಮಾಡಿ ಅವರು ಕಾರ್ಗಿಲ್ನಲ್ಲಿ ಭಾರತದ ಧ್ವಜವನ್ನು ಹಾರಿಸಿದರು ಅನ್ನೋದು ನಮಗೆ ಬಹಳ ಹೆಮ್ಮೆಯ ಸಂಗತಿ. ಅವರಿಗೆ ಭಾರತ ಸರ್ಕಾರ ಅವರಿಗೆ ವೀರಚಕ್ರವನ್ನು ಪ್ರದಾನ ಮಾಡಿದೆ. ಕರ್ನಾಟಕದಲ್ಲಿ ವೀರಚಕ್ರ ಪಡೆದವರು ಬಹುತೇಕ ಇಲ್ಲ, ಅವರೊಬ್ಬರು ಬಿಟ್ಟರೆ.
ಅವರು ಅವ್ರಿಗೆ ಸನ್ಮಾನ ಮಾಡಿದ್ವಿ ನಾವು. ಆ ಸನ್ಮಾನದ ಸಂದರ್ಭದಲ್ಲಿ ಅವ್ರು ಹೇಳಿದಂಥ ಒಂದು ಮಾತು ಈಗ ನಮಗೆ ಇನ್ನೂ ಹಚ್ಚ ಹಸಿರಾಗಿದೆ ನೆನಪು. ಯುದ್ಧ ಘೋಷಣೆ ಆಯಿತು, ಆಗ್ತಾನೆ ಮದುವೆ ಆಗಿ ಆರು ತಿಂಗಳು ಆಗಿಲ್ಲ. ಅವರ ರೆಜಿಮೆಂಟ್ನಲ್ಲಿದ್ದಂಥ ರಜಪೂತ್ ಸೋಲ್ಜರ್ ಸಿಪಾಯಿ ಭಾರತ ಸೈನ್ಯದಿಂದ ಕರೆ ಬಂತು. ಸೈನ್ಯದಿಂದ ಕರೆ ಬಂದಿದ್ದರಿಂದ ಕರ್ನಲ್ಲಿ ಕರ್ಣೆ ಕೊಟ್ಟಿದ್ರಿಂದ ಅವರು ಯುದ್ಧಕ್ಕೆ ಹೋಗಬೇಕಾಯ್ತು. ಮದುವೆ ಆದ ಆರು ತಿಂಗಳಾಗಿದೆ ಅಷ್ಟೇ. ಅಲ್ಲಿ ಹೋದ ಮೇಲೆ ಯುದ್ಧ ನಡೆಯೋ ಸಂದರ್ಭದಲ್ಲಿ ಕರ್ನಲ್ ರವೀಂದ್ರನಾಥ್ ಪಕ್ಕದಲ್ಲೇ ಇದ್ದಂಥ ಯೋಧ ಅವನು ಪಾಕಿಸ್ತಾನಿಗಳ ಶತ್ರು ಸೈನ್ಯದ ಗುಂಡಿಗೆ ಆಹುತಿಯಾಗಿ ಮರಣ ಹೊಂದ್ತಾನೆ ಸ್ಥಳದಲ್ಲೇ. ಅವನು ಉಳಿಸ್ಲಿಕ್ಕೆ ಬಹಳ ಪ್ರಯತ್ನ ಮಾಡ್ತಾರೆ ಕರ್ನಲ್, ಆಗೋದಿಲ್ಲ. ಅವನ ಶರೀರವನ್ನೆಲ್ಲ ತಪಾಸಣೆ ಮಾಡಿದಾಗ ಅವನ ಜೇಬಿನಲ್ಲಿ ಒಂದು ಪತ್ರ ಸಿಗುತ್ತೆ, ಕಾಗದ ಸಿಗುತ್ತೆ. ಅದ್ಯಾವುದು ಅಂದರೆ, ಮನೆಯಿಂದ ಹೊರಡುವಾಗ ಆರು ತಿಂಗಳಿಂದ ಮದುವೆ ಆದಂಥ ಅವನ ಧರ್ಮಪತ್ನಿ ಬರೆದು ಕೊಟ್ಟಂಥ ಒಂದು ಪತ್ರ ಅದು. ಆ ಪತ್ರದಲ್ಲಿ ಏನು ಒಕ್ಕಣಿಕೆ ಇತ್ತು ಅಂದರೆ, ಅಗರ್ ಗೋಲಿ ಖಾನಾ ಹೋ ತೋ ಛಾತಿ ಪರ್ ಖಾನಾ, ಪೀಠ ಪರ್ ಮತ್ ಖಾನಾ ಅಂತ ಬರೆದಿದ್ಲು ಆ ಪತ್ನಿ. ಅಗರ್ ಗುಂಡಿನೇಟು ಎದುರು ಗುಂಡು ಬರುತ್ತೆ ಅಂತ ಹೇಳಿದ್ರೆ ನಿನ್ನ ಎದೆಯನ್ನ ಒಡ್ಡು, ಬೆನ್ನನ್ನು ಒಡ್ಡಬೇಡ ಅಂತ ಹೇಳಿ ಆ ಧೀರ ಮಹಿಳೆ ಬರೆದಿಟ್ಟಿದ್ಲು. ಅಂಥ ವೀರ ಯೋಧರ ಕುಟುಂಬದವರು ಇವರು. ಇವ್ರು ಹೇಗೆ ಸಂತೈಸೋದು, ಇವರು ಹೇಗೆ ನೋಡಿ, ಅವ್ರನ್ನೆಲ್ಲ ನೋಡಿ, ಚಿಕ್ಕ ಮಗು ಇದೆ. ನೀವು ಇಂಥವರನ್ನ ನೀವು ವಿಧವೆಯರು ಅಂತ ಹೇಳಿ ನೀವು ಮದುವೆ ಮುಂಜಿ ಸಂದರ್ಭದಲ್ಲಿ ದೂರ ಇಡ್ತೀರಿ ಅಂದರೆ ಬಹಳ ದೊಡ್ಡ ಪಾಪ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ನಿಮ್ಮ ಮಕ್ಕಳ ಮದುವೆಯಲ್ಲಿ ನಿಮ್ಮ ನಿಜವಾಗಿ ಆಶೀರ್ವಾದ ಪಡಿಬೇಕು ಅಂತ ಹೇಳಿದರೆ ಇಂಥ ಹುತಾತ್ಮ ಯೋಧರ ಮಹಿಳೆಯರನ್ನು ಕರೆಸಿ ನೀವು ಆಶೀರ್ವಾದ ಮಾಡಿಸ್ಬೇಕು. ಅವರು ಆರತಿ ಬೆಳಗಿಸ್ತೀರಿ, ಇವರಿಂದ ಮಾಡಿಸ್ಬೇಕು. ನನ್ನಂತಹ ಕಷ್ಟ ನಿನಗೆ ಬರ್ದಂಗಿಲ್ಲವ ಅಂತ ಹೇಳಿ ತುಂಬ ಹೃದಯದಿಂದ ಇವರು ಹಾರೈಸ್ತಾರೆ. ಇವರನ್ನ ವಿಧವೆಯರು ಅಂತ ನೀವು ಅಮ್ಮಂಗಲೆ ಅಂತ ಹೇಳಿ ನೀವು ಪರಿಭಾವಿಸಬಾರದು. ನಿಮ್ಮದು ಯಾವುದೇ ಮದುವೆ ಆಗಲಿ, ನಿಮ್ಮ ಭಾಗದಲ್ಲಿ ಯಾವ ಹುತಾತ್ಮ ಯೋಧರ ಮಹಿಳೆ ಇರ್ತಾಳೆ, ಆಕೆ ಕರೆಸಿ ನೀವು ಆಶೀರ್ವಾದ ಮಾಡಿಸ್ರಿ. ನನ್ನ ಕಷ್ಟ ನಿನಗೆ ಬರ್ದಂಗಿಲ್ಲವ ಅಂತ ಖಂಡಿತ ಆಶೀರ್ವಾದ ಮಾಡ್ತಾಳೆ ಅವರು.
ಇದು ನಾವು ಬಹಳ ಬ- ಮನಮಿಡಿದು ಹೇಳ್ತಕ್ಕಂಥ ಮಾತು. ಇವರಿಗೆ ನಾವು ಪ್ರತಿ ವರ್ಷ ಒಂದು ಲಕ್ಷ ರೂಗಳನ್ನು ಪರಿಹಾರ ಧನವಾಗಿ ಕೊಡ್ತಾ ಇದ್ದೀವಿ. ನಿಮಗೆ ಅಭ್ಯಾಸ ಆಗಿದೆ. ಆ ಸಂದರ್ಭದಲ್ಲಿ ನಿಮ್ಮ ಟಾರ್ಚ್, ನಿಮ್ಮ ಮೊಬೈಲನ್ನು ಆನ್ ಮಾಡಿ ಬೆಳಕು ಚೆಲ್ಲಬೇಕು ಅಂತ ಹೇಳಿ. ಸರ್ಕಾರ ಇಂತಹ ಹುತಾತ್ಮರಿಗೆ, ಅವರ ಹುತಾತ್ಮ ಕು- ಯೋಧರ ಕುಟುಂಬದವರಿಗೆ ಅವರ ಬಾಳಿಗೆ ಬೇಕಾದಂಥ ಎಲ್ಲ ಏನೆಲ್ಲ ಸೌಲಭ್ಯಗಳು ಕೊಡೋಕೆ ಸಾಧ್ಯನೋ ಅದನ್ನು ಸರ್ಕಾರ ಕೊಡಬೇಕು. ನಾವು ಈ ಕಾರ್ಯಕ್ರಮ ಕೊನೆಗೆ ಇಟ್ಕೊಂಡಿದ್ವಿ. ಆದರೆ ನಮ್ಮ ರಾಜಕೀಯ ಧುರೀಣರು, ಮಂತ್ರಿ ಮಹೋದಯರು ಎಲ್ಲರೂ ಹಿಂತಿರುಗಿ ವಾಪಸ್ ಬೇಗ ಹೋಗಬೇಕಾಗಿರೋದ್ರಿಂದ ಅವರ ಎದುರಿನಲ್ಲೇ ಈ ಒಂದು ಪರಿಹಾರ ಧನವನ್ನು ವಿತರಣೆ ಮಾಡಬೇಕು. ಅವ್ರಿಗೂ ಸರ್ಕಾರದ ವತಿಯಿಂದ ಏನು ಅವ್ರಿಗೆ ಮಾಡೋಕ್ಕೆ ಸಾಧ್ಯ ಅದೆಲ್ಲವನ್ನು ಮಾಡಬೇಕು ಅನ್ನುವ ಒಂದು ಕಿವಿ ಮಾತನ್ನು ಹೇಳಲಿಕ್ಕಾಗಿ ಅವರ ಎದುರಿಗೆ ಈ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಇನ್ನು ವ್ಯಾವಹಾರಿಕ ಜಗತ್ತಿಗೆ ಬಂದರೆ, ಇನ್ನು ನೀವು ನೀವು ಬಹಳ ಸೂಕ್ಷ್ಮ ಬುದ್ಧಿ ಉಳ್ಳರು, ಸೂಕ್ಷ್ಮ ದೃಷ್ಟಿ ಉಳ್ಳರು. ನಮ್ಮ ಬಲಕ್ಕೆಲ್ಲ ಬಿ ಜೆ ಪಿ ನಾಯಕರಿದ್ದಾರೆ, ನಮ್ಮ ಎಡಕ್ಕೆಲ್ಲ ಕಾಂಗ್ರೆಸ್ ನಾಯಕರಿದ್ದಾರೆ. ಒಬ್ಬಿಬ್ಬರು ಅದಲ ಬದಲು ಆಗಿದ್ದಾರೆ. ಅವ್ರೇನಾದರೂ ಪಕ್ಷಾಂತರ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ಅವ್ರು ಮಾಡ್ತಾರೋ ಅವ್ರು ಎಳ್ಕೊಳ್ತಾರೋ, ರಾಜಕೀಯ ನಿಮಗೆ ಗೊತ್ತಿದೆ. ನಾವು ಹೇಳೋದು, ಇಲ್ಲಿ ಬಂದಿರೋರು ರಾಜಕೀಯ ಪಕ್ಷದ ನೇತಾರರಾಗಿ ಬಂದಿಲ್ಲ. ಅವರೆಲ್ಲ ನಮ್ಮ ಮಠದ ನಮ್ಮ ಮೇಲಿನ ಗೌರವ, ಆದರ, ಭಕ್ತಿಯಿಂದ ಅವರು ಬಂದಿದ್ದಾರೆ. ನಿಮ್ಮಲ್ಲೂ ಇದ್ದೀರಿ. ನಿಮ್ಮ ಲೀಡ್ರುಗಳು ಮಾತಾಡಿದ ಮಾತ್ರ ಚಪ್ಪಾಳೆ ತಟ್ತೀರಿ ಆ ಪಾರ್ಟಿಯವರು, ಬೇರೆ ಪಾರ್ಟಿಯವ್ರು ಚಪ್ಪಾಳೆ ತಟ್ಟಲ್ಲ. ಯಾವ್ಯಾವ ಪಾರ್ಟಿ ಮುಖಂಡರು ಮಾತಾಡ್ತಾರೋ ಅವು ಅವ್ರವ್ರಿಗೆ ಚಪ್ಪಾಳೆ ತಟ್ತೀರಿ. ಆದರೆ ನಮ್ಮ ಸಭೆಯಲ್ಲಿ ನೀವೆಲ್ಲರಿಗೂ ಚಪ್ಪಾಳೆ ತಟ್ಟಬೇಕು, ಎಲ್ಲರಿಗೂ ಮೆಚ್ಚುಗೆ ವ್ಯಕ್ತಪಡಿಸ್ಬೇಕು. ಈಗ ನೋಡಿ, ನಮ್ಮ ಮಲ್ಲಿಕಾರ್ಜುನ್ ಇದ್ದಾರಲ್ಲ, ಅವರ ಯಾರನ್ನು ಕೊಟ್ಟಿರೋದು, ಅದು ಆ ತಂಗಿ ತಂಗಿ ಇವರಿಗೆ ಆ, ಹಿಂದಿನ ಹಿಂದಿನ ಮೈ ಹಿಂದಿನ ಮ- ನಮ್ಮ ಮುಖ್ಯಮಂತ್ರಿ ಆ, ಜಗದೀಶ್ ಶೆಟ್ಟರ್ ಕೊಟ್ಟಿರೋದು, ಮಗನಿಗೆ ಕೊಟ್ಟಿರೋದು ಗಣೇಶ. ಇವರ ಅಣ್ಣನ ಮಗಳನ್ನ, ಇವ್ರು ಕಾಂಗ್ರೆಸ್ಸು, ಗಣೇಶನ ಮಗಳನ್ನ, ಅಣ್ಣನ ಮಗಳನ್ನ ನಮ್ಮ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಕೊಟ್ಟಿದ್ದಾರೆ. ಅವ್ರು ಬಿ ಜೆ ಪಿ, ಕಾಂಗ್ರೆಸ್ ಅಲ್ಲ.
ಇನ್ನು ಎಂ ಬಿ ಪಾಟೀಲ್ ಕೊಟ್ಟಿದ್ರೆ ನೀವು ಕಾಂಗ್ರೆಸ್, ಅದು ಅವ್ರು ಕಾಂಗ್ರೆಸ್ ಅವರು, ಅದು ಲೆಕ್ಕಕ್ಕೆ ಬರಲ್ಲ. ಬಿ ಜೆ ಪಿ ಕೊಟ್ಟಿದ್ದೀರಿ. ನೀವು ಅಷ್ಟೇ ಚುನಾವಣೆ ಟೈಮ್ನಲ್ಲಿ ಜಗಳ ಆಡಿರ್ತೀರಿ. ಹೆಣ್ಣು ನೋಡುವಾಗ ಗಂಡು ಗಂಡು ನೋಡುವಾಗ ನಿಮ್ಮ ಪಾರ್ಟಿರೇ ನೋಡ್ತೀರಾ? ಇಲ್ಲ. ಬಂಧುತ್ವ ಅದು ಭಾಳ ಮುಖ್ಯ. ಅಲ್ಲಿ ಯಾವ ಪಕ್ಷ ಭೇದ ಇಲ್ಲ. ಹೀಗಾಗಿ ಇಲ್ಲಿ ಬಂದಿರತಕ್ಕಂಥವ್ರು ಎಲ್ಲರೂ ಸಹ ಧರ್ಮದ ಮೇಲೆ ಅಪಾರ ಗೌರವವನ್ನು, ಭಕ್ತಿ ಶ್ರದ್ಧೆಯನ್ನು ನಮ್ಮ ಮಠದ ಮೇಲೆ ಇಟ್ಕೊಂಡು ಬಂದಿದ್ದಾರೆ. ನಾವಿಲ್ಲಿ ಕೆಲವು ಸಂಗತಿಗಳನ್ನು ಹೇಳಬೇಕಾಗಿದೆ, ನಿಮಗೆ ಗೊತ್ತಿಲ್ಲ. ಇವತ್ತೇನು ಕೂಡಲ ಸಂಗಮ ನೋಡ್ತಾ ಇದ್ದೀರಲ್ಲ, ಯಾವುದದು? ಮಲಪ್ರಭಾ ಮತ್ತು ಕೃಷ್ಣಾ ನದಿಯ ಮಧ್ಯೆ ಬಸವಣ್ಣವರ ಐಕ್ಯ ಸ್ಥಳ ಏನಿದೆ ಕೂಡಲ ಸಂಗಮ, ಅದು ಯಾರಿಂದ ಆತು ಗೊತ್ತೇ? ನಾವು ನಾವು ಪಟ್ಟಕ್ಕೆ ಬಂದದ್ದು ಸಾವಿರದ ಒಂಬೈನೂರ ಕೊಡಪ್ಪ ಅದನ್ನ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ. ಎಪ್ಪತ್ತೊಂಬತ್ತರಲ್ಲಿ ಬಂದಾಗ ಹೊಸ ಹುರುಪು ಏನಾದರೂ ಮಾಡಬೇಕು ಸಮಾಜಕ್ಕೆ ಎನ್ನುವ ಒಂದು ಸಂಕಲ್ಪದಿಂದಾಗಿ ಇದು ನಾವು ಕೂಡಲ ಸಂಗಮಕ್ಕೆ ಹೋಗಿದ್ವಿ ಎಪ್ಪತ್ ಎಪ್ ಎಪ್ ಎಂಬತ್ತನೇ ಇಸ್ವಿ. ಆಗ ಅಲ್ಲಿ ಹೋದಾಗ ನಡೆದ ಒಂದು ಘಟನೆ ಅಂದರೆ, ಆಗ ನಾಗಾರ್ಜುನ, ಆಗ ಇದು ಯಾವುದು ಆಲ್ಮಟ್ಟಿ ಡ್ಯಾಮ್ ಇದೆಯಲ್ಲ, ಕೃಷ್ಣ ಕೃಷ್ಣ ಸಾಗರ ಮೇಲ್ದಂಡೆ, ಕೃಷ್ಣ ಮೇಲ್ದಂಡೆ ಯೋಜನೆ, ನಾರಾಯಣಪುರ ಅಣೆಕಟ್ಟು ನಿರ್ಮಾಣ ಆಗ್ತಾ ಇತ್ತು. ನಾವಲ್ಲಿ ಹೋಗಿ ಆಲ್ಮಟ್ಟಿಯಲ್ಲಿ ಒಬ್ಬರು ಅಲ್ಲಿ ಪೂಜೆ ಮಾಡಿ, ಐಕ್ಯ ಮಂಟಪದಲ್ಲಿ ಪೂಜೆ ಮಾಡಿ ಆಲ್ಮಟ್ಟಿ ಡ್ಯಾಮಿಗೆ ಹೋದ್ವಿ. ಅಲ್ಲೊಬ್ಬರು ಚೀಫ್ ಇಂಜಿನಿಯರ್ ಇದ್ದರು, ಅಯ್ಯಂಗಾರ್ ಅಂತ ಹೇಳಿ. ಭಾಳ ಭಕ್ತಿ ಗೌರವದಿಂದ ನಮ್ಮನ್ನು ಬರಮಾಡಿಕೊಂಡ್ರು. ನಾವು ಅವ್ರಿಗೆ ಕೇಳಿದ್ವಿ, ಅಲ್ಲೇನು ಸರ್ಕಾರದ ಯೋಜನೆ ಇತ್ತು ಅಂದರೆ ಆ ದೇವಸ್ಥಾನ ಮುಳುಗಡೆ ಆಗುತ್ತೆ ಅನ್ನೋದಿತ್ತು. ಆ ಮುಳುಗಡೆ ಆಗದ ಹಾಗೆ ಒಂದು ಡ್ಯಾ ಒಂದು ಅರ್ಧನ್ ಡ್ಯಾಮ್ ಕಟ್ಟಬೇಕು ಅಂತ ಹೇಳಿ ಸರ್ಕಾರ ತೀರ್ಮಾನ ಮಾಡಿತ್ತು. ಒಂದು ಕೋಟಿ ಎಂಬತ್ತು ಲಕ್ಷ ರೂಗಳಿಗೆ ಒಂದು ಅರ್ಧನ್ ಡ್ಯಾಮ್ ಮಾಡಿ ದೇವಸ್ಥಾನ ಹಾಗೆ ಉಳಿಸ್ಬೇಕು ಅಂತ ನಾವು ಕೇಳಿದ್ದೀವಿ chief engineer Almatti chief engineer Iyengar ಅವರನ್ನು. ಈಗೇನು ಸರ್ಕಾರದ ಯೋಜನೆ ಇದೆ, ಒಂದು ಕೋಟಿ ಎಂಬತ್ತು ಲಕ್ಷದ ಯೋಜನೆ, ಗೋಡೆ ಕಟ್ಟಬೇಕು, ಮಣ್ಣಿನ ಗೋಡೆ ಅಂತ ಇದೆಯಲ್ಲ, ಅಯ್ಯಂಗಾರ್ ಅವರೇ ಹೇಳಿ ನಿಜವಾಗಿ ಈ ದೇವಸ್ಥಾನ ಉಳಿಯುತ್ತೆ ಆದ್ರ ಅದರಿಂದ ಅಂತ ಕೇಳಿದ್ವಿ. ಅವ್ರು ಬಹಳ ಭಕ್ತಿ ಸಂಪನ್ನರು, ಸತ್ಯ ಸತ್ಯವಾದಿಗಳು. ನಮ್ಮ ಕಾಲಿಗೆ ಅಡ್ಬಿದ್ದು, ಗುರುಗಳೇ ಖಂಡಿತ ಇದಾಗಲ್ಲ, ಸರ್ಕಾರದ ಆದೇಶ ನಾನು ಮಾಡ್ತೀನಿ, ಇದನ್ನೇ ತಾವು ಬಹಿರಂಗವಾಗಿ ಸಭೆಯಲ್ಲಿ ಬಂದು ಬಹಿರಂಗವಾಗಿ ಜನರಿಗೆ ಹೇಳ್ರಿ ಅಂದರೆ ನಾನು ಹೇಳೋಕ್ಕಾಗಲ್ಲ, ಸರ್ಕಾರದನ್ನೇ ನಾನು ಸಮರ್ಥನೆ ಮಾಡಬೇಕಾಗತ್ತೆ, ಸರ್ಕಾರಿ ನೌಕರ ನಾನು, ಏನು ಮಾಡೋಕ್ಕಾಗಲ್ಲ ಅಂದರು. ಮತ್ತೇನು ಮಾಡ್ಬೇಕು ಹೇಳಿ ಅಂದರು. ಇನ್ನೊಂದು ವಾರ ಇದೆ, ಆ ವಾರದ ಒಳಗೆ ಒಂದು ಟೆಂಡರ್ ಕರೆದಿದ್ದಾರೆ ಸರ್ಕಾರದವರು, ಆ ವಾರದ ಒಳಗೆ ನಿಲ್ಲಿಸಿದ್ರೆ ತಾವೇನಾದರೂ ಮುಂದೆ ಬದಲಾವಣೆ ಮಾಡಬಹುದು, ಇನ್ನು ಟೆಂಡರ್ ಕರೆದಾದ್ಮೇಲೆ ಏನೂ ಮಾಡಲಿಕ್ಕಾಗಲ್ಲ ಅಂತ ನಮಗೆ ಸೂಚನೆ ಕೊಟ್ಟರು. ಆ ತಕ್ಷಣವೇ ನಾವು ಇವತ್ತೇನು ಬಂದಿದ್ದಾರಲ್ಲ ದಿನೇಶ್ ಗುಂಡೂರಾವ್ರವರು, ಅವರ ಮನ್ ಅವರ ತಂದೆ ಗುಂಡೂರಾಯರು ಏನು ಮುಖ್ಯಮಂತ್ರಿಗಳಾಗಿದ್ದರು, ನಾವು ಅವರನ್ನು ಸಂಪರ್ಕಿಸಿ ಬಹಳ ಒತ್ತಾಯ ಮಾಡಿ ಆ ಒಂದು ಏನು ಟೆಂಡರ್ ಕರೆಯೋದಿತ್ತು ಒಂದು ವಾರದಲ್ಲಿ, ಟೆಲಿಗ್ರಾ ಅವರಿಂದ ಟೆಲಿಗ್ರಾಮ್ ಕೊಡಿಸಿ ಆ ಟೆಂಡರ್ ಕರೆಯೋದನ್ನು ನಿಲ್ಲಿಸಿದ್ವಿ. ನಿಲ್ಲಿಸ್ಬಿಟ್ಟು ನಮ್ಮ ಆಲೋಚನೆ ಅವ್ರ ಮುಂದಿಟ್ವಿ. ಇಡೀ ರಾಜ್ಯದ ಅನೇಕ ಮಠಮಾನ್ಯ ಮಠಮಾನ್ಯಗಳು, ಸಾಹಿತಿಗಳು, ನಂತರ ದೊಡ್ಡ ದೊಡ್ಡ ವಿದ್ವಾಂಸರುಗಳು, ಎಲ್ಲ ಸಂಘ ಸಂಸ್ಥೆಗಳಿಗೆ ಒಂದು ಒಂದು ಸರ್ಕ್ಯುಲರ್ ಕೊಟ್ವಿ, ಕೂಡಲ ಸಂಗಮ ಕ್ಷೇತ್ರದ ಪುನರುಜ್ಜೀವನ ಅಂತ. ನಮಗೆ ದೇವಸ್ಥಾನ ಮುಖ್ಯ ಅಲ್ಲ, ದೇವಸ್ಥಾನವನ್ನು ಅಲ್ಲೇ ಒಂದು ಮುನ್ನೂರು ಎಕರೆ ಎಕ್ವೈರ್ ಮಾಡಿಕೊಂಡು ಸ್ಥಳಾಂತರ ದಂಡೆಗೆ ಸ್ಥಳಾಂತರಗೊಳಿಸಿ ಒಂದು ದೊಡ್ಡ ಕ್ಷೇ ಕೂಡಲ ಸಂಗಮ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಬೇಕು ಅಂತ ಹೇಳಿ ನಾವೊಂದು ಸರ್ಕ್ಯುಲರ್ ಹೊರಡಿಸಿ ಖುದ್ದಾಗಿ ಎಲ್ಲ ಮಠ ಮಂದ ಮಠಾಧೀಶರುಗಳಿಗೂ ಸಂಘ ಸಂಸ್ಥೆಗಳಿಗೂ ಕಳಿಸಿವಿ. ಅವರೆಲ್ಲರೂ ಒಪ್ಪಿಗೆ ಸೂಚಿಸಿದರು. ಅದಾದ ಮೇಲೆ ಬೆಂಗಳೂರಿನ ಬಸವ ಭವನದಲ್ಲಿ ಜತ್ತಿಯವರಿದ್ದರು. ಆವಾಗ ಉಪರಾಷ್ಟ್ರಪತಿ, ಮಾಜಿ ಉಪರಾಷ್ಟ್ರಪತಿ ಜತ್ತಿಯವರಿದ್ದರು, ಬಾಳೆಕುಂದ್ರಿಯವರು ಅಂತ chief engineer, retired chief engineer ಇದ್ದರು. ಅವ್ರ ಜೊತೆಗೆಲ್ಲ ಮಾತಾಡಿ ನಾವು ದೇವಸ್ಥಾನವನ್ನು ಅದಕ್ಕೆ ಮಹತ್ವ ಕೊಡೋದು ಬೇಡ, ಉಳ್ಳವರು ಶಿವಾಲಯ ಮಾಡೋರು, ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ ಅಂತ ಬಸವಣ್ಣರು ಹೇಳ್ತಾರಲ್ಲ, ಅದಕ್ಕನುಗುಣವಾಗಿ ಅದನ್ನು ಸ್ಥಳಾಂತರ ಮಾಡಿ ದೇವಸ್ಥಾನನ ನಾಗಾರ್ಜುನ ಸಾಗರದಲ್ಲಿ ಮಾಡಿದ್ದಾರೆ. ಒಂದು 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 ದೇವ ಒಂದು ಬೌದ್ಧ ಇದನ್ನು ಅದರಂತೆ ಮಾಡಬೇಕು ಅಂತ ನಾವು ಪ್ರಸ್ತಾಪವನ್ನು ಇಟ್ಟು ಆರ್ಡರ್ ಆರ್ಡರ್ ಹೊರಡಿಸಾಗೆ ಗುಂಡೂರಾಯರಿಂದ ಮಾಡಿಸಿದ್ವಿ. ಅದಾದ ಮೇಲೆ ನಮ್ಮ ದೇಶದಲ್ಲಿ ಎಷ್ಟು ಕೊಳಕು ಕೆಟ್ಟ ರಾಜಕೀಯ ಅಂತ ಹೇಳಿದರೆ, ಆ ದೇವಸ್ಥಾನದ ಅದನ್ನು ಏನು ಡಿಸ್ಮ್ಯಾಂಟ್ಲ್ ಮಾಡೋ ಸಂದರ್ಭದಲ್ಲಿ ದೊಡ್ಡ ರಾಜಕೀಯ ಹುಟ್ಕೊಂಡ್ಬಿಡ್ತು. ಕೇಳಿ, ಸರಿಯಾಗಿ ಕೇಳಿ, ಸರಿಯಾಗಿ ಕೇಳ್ಕೊಳ್ಳಿ, ನೀವೇನು ಅಂತ ಇತಿಹಾಸನ ಸೀಟಿ ಹೊಡೆಯೋಕೆ ಹೋಗಬೇಡಿ, ಇತಿಹಾಸ ತಿಳ್ಕೊಳ್ಳಿ ಸರಿಯಾಗಿ. ಆ ದೇವಸ್ಥಾನದ ಬಿಡಿ ಭಾಗಗಳು ಬಿಡ್ಸೋಕೆ ಹೋದಾಗ ಕೆಟ್ಟ ರಾಜಕೀಯ ಮಾಡಿದರು Sirigere ಗುರುಗಳು ಮತ್ತು ತರಳಬಾಳು ಗುರುಗಳು ಮತ್ತು ಜತ್ತಿಯವರು. ದುಡ್ಡು ಹೊಡೆಯಲಿಕ್ಕೆ ಇದು ಹೀಗೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆಪಾದನೆ ಹೊರಿಸಿದ್ರು. Sirigere ಗುರುಗಳು ಏನಾದರೂ ಕೂಡಲ ಸಂಗಮಕ್ಕೆ ಬಂದರೆ ರಕ್ತ ರಕ್ತಪಾತ ಆಗುತ್ತೆ ಅಂತ ಹೇಳಿ ನಮ್ಮನ್ನು ಬೆದರಿಸಿದ್ರು. ಆದ ಆಗ ಇರಿಗೇಷನ್ ಇವರಾಗಿದ್ದರು, ಯಾರು ಚೇರ್ಮನ್ ಆಗಿದ್ದಂತಹ ಚನ್ನಬಸಪ್ಪನವರು, ಅವರು ನಮ್ಮ ಮಠಕ್ಕೆ ಬಂದು ನಮಗೆ ತಾವು ಸ್ವಲ್ಪ ಹೊಂದಾಣಿಕೆ ಮಾಡ್ಕೋಬೇಕು ಅಂತ ಹೇಳಿದರು. ಅವಕಾಶ ಕೊಟ್ಟು ಈ ದೇವಸ್ಥಾನ ಅಲ್ಲೇ ಇರಬೇಕು ಅಂತ ಆಯಿತು, ನಮ್ಮದೇನು ಅಭ್ಯಂತರ ಇಲ್ಲ, ಪೈಲ್ ಫೌಂಡೇಶನ್ ಮೇಲೆ ಮಾಡ್ತೀವಿ ಅಂತ ಹೇಳಿದ್ರು, ಮಾಡಿ. ಆದರೆ ನಮಗೆ ಮುನ್ನೂರು ಎಕರೆಯನ್ನು ನೀವು ಅಕ್ವೈರ್ ಮಾಡಬೇಕು, ದೊಡ್ಡ ದೊಡ್ಡ ಅನೇಕ ಸ್ಮಾರಕಗಳ ನಿರ್ಮಾಣ ಮಾಡಬೇಕು, ಲ ಬಸವ ಲೈಬ್ರರಿ ಮಾಡಬೇಕು, ಇದೆಲ್ಲ ಹೇಳಿದ್ವಿ, ರಾಜಿ ಮಾಡ್ಕೊಂಡ್ವಿ. ಅದರಂತೆ ಇವತ್ತೇನು ಕೂಡಲ ಸಂಗಮ ಕ್ಷೇತ್ರದಲ್ಲಿ ನೀವು ಪ್ರವಾಸ ಹೋದಾಗ ಕಾಣ್ತೀರಿ, ಅದ್ರ ಹಿಂದೆ ನಮ್ಮ ನಮ್ಮ ಮಠದ ನಮ್ಮ ಗುರುಗಳ ಪ್ರಯತ್ನ ಇದೆ ಅನ್ನೋದು ಭಾಳ ಜನ ಗೊತ್ತಿಲ್ಲ. ಇದು ಇದಕ್ಕಾಗಿ ನಾವು ಗುಂಡೂರಾಯರನ್ನ ಮುಖ್ಯ ಮಾಜಿ ಹಿಂದಿನ ಲಿಂಗೈಕ್ಯ ಇವರ ತಂದೆ ಗುಂಡೂರ ಆರ್ ಗುಂಡೂರಾಯರವರನ್ನು ನಾವು ಬಹಳ ಭಕ್ತಿಯಿಂದ ಬಹಳ ಗೌರವದಿಂದ ನೆನೆಸ್ತೀವಿ. ಇನ್ನೊಂದು, ಬೆಂಗಳೂರಿನಲ್ಲಿ ಇವತ್ತೇನು ಆರ್ ಟಿ ನಗರದಲ್ಲಿ ತರಳಬಾಳು ಕೇಂದ್ರ ಇದೆ, ಅವರು ಬೀರೂರಿಗೆ ಇದೇ ತರಳಬಾಳು ಹುಣ್ಣಿಮೆಗೆ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಬಂದಿದ್ರು. ನಾವೇನೂ ಕೇಳಿರಲಿಲ್ಲ. ಆಗ ನಮ್ಮ ಇವರಿದ್ರು, ಯಾರು ಎಂ ಪಿ ಚಂದ್ರಶೇಖರಪ್ಪನವರು ಇದ್ದರು. ಅವರು ಹೆಲಿಕಾಪ್ಟರ್ ಬರುವಾಗ, ಏನಪ್ಪ ನಿಮ್ಮ ಗುರುಗಳು ನಾನು ಎಷ್ಟು ಸರಿ ಬಂದರು ಏನೂ ಕೇಳಿಲ್ಲ, ಏನು ಕೊಟ್ಟರೆ ಗುರುಗಳಿಗೆ ಖುಷಿಯಾಗತ್ತೆ ಅಂತ ಅವ್ರು ಕೇಳಿ, ಗುರುಗಳಿಗೆ ಬೆಂಗಳೂರಿನಲ್ಲಿ ಏನೋ ಒಂದು ಮಾಡಬೇಕು ಅಂತ ಇದೆ ಕೇಂದ್ರವನ್ನು, ತರಳಬಾಳು ಸಾಂಸ್ಕೃತಿಕ ಧಾರ್ಮಿಕ ಕೇಂದ್ರ, ಒಂದು ನಿವೇಶನ ಕೊಟ್ಟರೆ ಗುರುಗಳಿಗೆ ಭಾಳ ಸಂತೋಷ ಆಗುತ್ತೆ ಅಂದರು. ಈ ಹುಣ್ಣಿಮೆ ಮಹೋತ್ಸವದಲ್ಲಿ ಅವರು ಬಹಿರಂಗವಾಗಿ ನಮ್ಮ ಮಠಕ್ಕೆ ತರಳಬಾಳು ಸಾ ಧಾರ್ಮಿಕ ಕೇಂದ್ರಕ್ಕೆ ನಿವೇಶನವನ್ನು ಆರ್ ಟಿ ನಗರದಲ್ಲಿ ಮಂಜೂರು ಮಾಡಿದರು ಅನ್ನೋದನ್ನು ನೆನೆಸ್ಕೊಳ್ತಾ ಇದ್ದೀವಿ. ಆ ನಂತರ ಅವರು ಕ್ಯಾನ್ಸರ್ ರೋಗದಿಂದ ಬಳಲಿ ಇಂಗ್ಲೆಂಡ್ ಲಂಡನ್ನಲ್ಲಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದರು. ನಾವು ಲಂಡನ್ನಲ್ಲಿ ನಮಗೂ ಯಾವುದೋ ಒಂದು ಕಾರ್ಯಕ್ರಮ ಆಹ್ವಾನಿತರಾಗಿ ಹೋಗಿದ್ವಿ. ಅಲ್ಲಿ ಗುಂಡೂರಾಯರು ಇದ್ದಾರೆ ಅಂತ ಗೊತ್ತಾಗಿ ಆಸ್ಪತ್ರೆ ನಾವು ಭೇಟಿ ಕೊಟ್ವಿ. ಭೇಟಿ ಕೊಟ್ಟು ಅವ್ರನ್ನ ಮಾತಾಡ್ಸಿದ್ವಿ. ಭಾಳ ನಗುಮುಖದಲ್ಲಿ ಮಾತಾಡಿದರು. ಸ್ವಲ್ಪ ಕೃಷ ದೇಹ ಕೃಶವಾಗಿತ್ತು. ಅವರು ನಮಗೆ ಖಂಡಿತವಾಗಿ ನಾನು ಕರ್ನಾಟಕ ವಾಪಸ್ ಗುಣಮುಖನಾಗಿ ಬರ್ತಾನೆ ಅಂತ ಹೇ ಬರ್ತೀನಿ ಅಂತ ಹೇಳಿ ಅವರು ಭಾಳ ಉತ್ಸಾಹ, ಭಾಳ ಭರವಸೆ ಇಟ್ಕೊಂಡು ಮಾತಾಡಿದರು. ಆದರೆ ಅವರು ವಿಧಿ ಅದಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ. ಈ ಹಳೆಯ ನೆನಪುಗಳನ್ನು ನಾವು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಬೇಕು. ಅವರ ಮಗನಾದಂಥ ದಿನೇಶ್ ಗುಂಡೂರಾವ್ ಅವರು ಈ ಕಾರ್ಯಕ್ರಮಕ್ಕೆ ಬಂದಿರೋದು ನಮಗೆ ಬಹಳ ಸಂತೋಷ ಆಗಿದೆ ಅಂತ ಅವರನ್ನು ಈ ಸಂದರ್ಭದಲ್ಲಿ ಅಭಿನಂದಿಸಲಿಕ್ಕೆ ಬಯಸ್ತೇವೆ. ಇನ್ನು ನಮ್ಮ ಬೊಮ್ಮಾಯಿಯವರು, ಬಸವರಾಜ ಬೊಮ್ಮಾಯಿಯವರು, ಅವರ ತಂದೆ ಏನ್ ಹೆಸರು ಗೊತ್ತಿ ಮರ್ತಿದ್ದೀರಾ? ಹಾ, ಎಸ್ ಆರ್ ಬೊಮ್ಮಾಯಿ ಅವರು, ಎಸ್ ಆರ್ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಿದ್ದರು, ಕೇಂದ್ರ ಸಚಿವರಾಗಿದ್ದವರು. ಕೇಂದ್ರ ಸಚಿವರಾಗಿದ್ದ ಸಂದರ್ಭದಲ್ಲಿ ಅವರು ಹ್ಯೂಮನ್ ಏನು ರಿಸೋರ್ಸ್ ಮಿನಿಸ್ಟರ್ ಆಗಿದ್ದರು. ನಾವು ತೊಂಬತ್ನಾಲ್ಕನೇ ಇಸವಿಯಲ್ಲಿ ಆಸ್ಟ್ರೇಲಿಯಾಕ್ಕೆ ಹೋಗಿದ್ವಿ. ಆಸ್ಟ್ರೇಲಿಯಾದಲ್ಲಿ ನಾವು ನಮ್ಮ ಗಣಕ ಯಂತ್ರದಲ್ಲಿ ತಯಾರು ಮಾಡಿದಂಥ ಗಣಕಾಷ್ಟಾಧ್ಯಾಯಿ, ಪಾಣಿನಿಯ ಸಂಸ್ಕೃತ ವ್ಯಾಕರಣ ಕುರಿತಂಥ ಗಣಕಾಷ್ಟಾಧ್ಯಾಯಿ ಅಂತ ತಂತ್ರಾಂಶ ಸಾಫ್ಟ್ವೇರ್ ಡೆವಲಪ್ ಮಾಡಿದ್ವಿ. ಅದನ್ನಲ್ಲಿ ಪ್ರದ ಪ್ರದರ್ಶನ ಮಾಡಿ ಮಾಡಿದ ಸಂದರ್ಭದಲ್ಲಿ ಜಗತ್ತಿನಾದ್ಯಂತ ಬಂದ ಆಗ ಬಳಕೆ ಯಾವುದೂ ಇರಲಿಲ್ಲ. ಮೊಟ್ಟ ಮೊದಲು ಪ್ರಾಯಶಃ ನಾವು ಕಂಪ್ಯೂಟರ್ ಬಳಸಿರೋರು ಅಂದರೆ ಕರ್ನಾಟಕದಲ್ಲಿ ನಾವು ಮೊದಲರು ಅಂತಂದು ಹೇಳಲಿಕ್ಕೆ ಹಂಚ್ಕೊಳ್ತೀವಿ. ನೀವೆಲ್ಲ ನಮ್ಮನ್ನು ಟೀಕೆ ಮಾಡಿದ್ದಾರೆ ಆವಾಗಲೇ, ಯಾವಾಗಲೂ ಕಂಪ್ಯೂಟರ್ ಹತ್ರ ಕೂತಿರ್ತಾರೆ ಅಂತ ನಮ್ಮನ್ನು ನೀವು ಆಡ್ಕೊಂಡಿದ್ರಿ. ಈಗ ನೀವು ಅಡಿಕ್ಟ್ ಆಗಿದ್ದೀರಿ ಮೊಬೈಲಿಗೆ.
ನಮಗೆ ಕಂಪ್ಯೂಟರ್ ಕಂಪ್ಯೂಟರ್ ಸ್ವಾಮಿಗಳು ಅಥವಾ ಇನ್ನು ಇನ್ನೆಂತ ಎಂಥದ್ದು ಹೇಳ್ತಾ ಇದ್ರು ಬೇರೆ, ಇನ್ನೊಂದೇನೋ ಇದೆ, ಯಾವಾಗ ನೋಡಿದ್ರು ಅದ್ರ ಹತ್ರ ಕೂತಿರ್ತಾರೆ ಅಂತ ಹೇಳಿ. ಈಗ ನಿಮಗೆ ಅರ್ಥವಾಗ್ತಾ ಇದೆ ಏನು ಅದರ ಮಹತ್ವ ಅಂತ ಹೇಳಿ. ಆಗ ಪ್ರಭಾವಿತರಾದಂಥ ಸಂಸ್ಕೃತ ಜಗತ್ತಿನಾದ್ಯಂತ ಬಂದಂಥ ವಿದ್ವಾಂಸರು ನಮ್ಮನ್ನು ಮುಂದಿನ ಸಂಸ್ಕೃತ ವಿಶ್ವ ಸಂಸ್ಕೃತ ಸಮ್ಮೇಳನದ ಗೌರವಾಧ್ಯಕ್ಷರಾಗಿ ಯುನಾನಿಮಸ್ ಆಗಿ ಆಸ್ಟ್ರೇಲಿಯಾದಲ್ಲಿ ನಮ್ಮನ್ನು ಆಯ್ಕೆ ಮಾಡಿಕೊಂಡ್ರು. ಆ ಸಂದರ್ಭದಲ್ಲಿ ಎಸ್ ಆರ್ ಬೊಮ್ಮಾಯಿಯವರು ತಂದೆಯವರು ಹ್ಯೂಮನ್ ರಿಸೋರ್ಸ್ ಮಿನಿಸ್ಟರ್ ಆಗಿದ್ದರು. ಅನೇಕ ಮೀಟಿಂಗ್ಗಳನ್ನು ನಾವು ದೆಹಲಿಯಲ್ಲಿ ಅವ್ರ ಹತ್ರ ಮಾತಾ ಮಾಡಿ ಕೇಂದ್ರ ಸರ್ಕಾರದಿಂದ ಅನು ಏನೋ ಅನುದಾನ ಪಡೆದು ಮಠದಿಂದಲೂ ನಾವು ಖರ್ಚು ಮಾಡಿ ಬೆಂಗಳೂರಿನ ನಮ್ಮ ಆರ್ ಟಿ ನಗರದಲ್ಲಿ ಹತ್ತನೆಯ ವಿಶ್ವ ಸಂಸ್ಕೃತ ಸಮ್ಮೇಳನವನ್ನು ನಡೆಸಿದ್ವಿ. ಅದರ ಉದ್ಘಾಟನೆಗೆ ಬೊಮ್ಮಾಯಿಯವರು ಆಗಮಿಸಿದ್ರು ಅಂತ ಹೇಳಿ ಅವರನ್ನು ಈ ಸಂದರ್ಭದಲ್ಲಿ ಅವರ ತಂದೆಯ ಏನು ಕಾರ್ಯ ಏನು ಎಷ್ಟು ನಮ್ಮೊಂದಿಗೆ ಅವರು ಎಷ್ಟು ಸಂಪರ್ಕ ಇಟ್ಕೊಂಡಿದ್ರು ಅಂದರೆ, ನಾವು ಫೋನ್ ಮಾಡಿದಾಗ ಅವ್ರು ಇಲ್ಲದೇ ಇದ್ದರೆ ಅವ್ರ ಸ್ವಲ್ಪ ಸಿಂಗ್ ಅಂತ ಯಾರೋ ಒಬ್ರು ಇದ್ದರು ಅಸಿಸ್ಟೆಂಟು, ಅವ್ರು ಎತ್ಕೊಂಡು ಜಬ್ ಸಾಹೇಬ ಸಾಹೇಬ ಹೆಂಗೆ ಆಪು ಕನೆಕ್ಷನ್ ದೇಗೆ ಅಂತ ಹೇಳಿ ತಕ್ಷಣ ಬಂದು ಕೂಡಲೇ ಕೊಡೋರು. ಅಷ್ಟು ಆತ್ಮೀಯ ಸಂಬಂಧ ಇತ್ತು. ಬಹಳ ಅಪರೂಪದ ವ್ಯಕ್ತಿ. ಅವರ ಮಗ ಈಗ ಮಾ ಮುಖ್ಯಮಂತ್ರಿಯಾಗಿ, ಮಾಜಿ ಮುಖ್ಯಮಂತ್ರಿಯಾಗಿ ಈಗ ಕೇಂದ್ರದ ಸಂಸದರಾಗಿರ್ತಕ್ಕಂಥದ್ದು ನಮಗೆ ತುಂಬ ಹೆಮ್ಮೆಯ ಸಂಗತಿ. ಈ ಇಷ್ಟು ಈಗ ಉಳಿದ ವಿಜಯೇಂದ್ರ ಅವರು, ಇನ್ನು ಅವರು ಬ ನೀವೆಲ್ಲ ಕಾಂಗ್ರೆಸ್ಸಾ? ಅವರು ತಂದೆಯವರು ಬಂದಾಗ ಹೇಗೆ ನೀವು ಚಪ್ಪಾಳೆ ತಟ್ತೀರೋ, ಅವ್ರ ಮಗ ಬಂದಾಗಲೂ ಹಾಗಲೇ ಚಪ್ಪಾಳೆ ತಟ್ತಾ ಇದ್ದೀರಿ. ಅವರ ಮೇಲೆ ಬಹಳ ಭರವಸೆ ಇದೆ, ಬಹಳ ಭರವಸೆ ಇದೆ. ಈಗ ನೋಡಿ, ಅವರು ಬಿ ಜೆ ಪಿ ಆದರೂ ಸಹ ನಮ್ಮ ಹತ್ರ ಬಂದಾಗ ಮಲ್ಲಿಕಾರ್ಜುನ ಕಾಂಗ್ರೆಸ್, ಏನಣ್ಣ ಅಣ್ಣ ಅಂತ ಮಾತಾಡಿಸಿದ್ರೆ ಹೊತ್ತು ಬಿರುನುಡಿ ಯಾವುದೂ ಮಾತಾಡಲಿಲ್ಲ. ಇವರೆಲ್ಲ ಎಷ್ಟು ದೊಡ್ಡ ಗುಣ ಇವ್ರದ್ದು ಅಂದರೆ, ಯಾವುದೇ ಪಕ್ಷ ಇರಲಿ ಇವರಿಂದ ಕಲಿಬೇಕು ನೀವು. ಯಾವುದೇ ಪಕ್ಷ ಇರಲಿ ವಿಧಾನಸಭೆಯಲ್ಲಿ ಹಣ ಹಣಿ ಹೊಡೆದಾಡ್ತಾರೆ, ಒಳಗೆ ಹೊರಗೆ ಬಂದ ತಕ್ಷಣವೇ ತಪ್ಪಿಕೊಳ್ತಾರೆ ಒಬ್ರಿಗೊಬ್ಬರು. ಇದನ್ನು ನೀವು ಕಲ್ತ್ಕೋಬೇಕು. ವಿಧಾನದ ಕಾರ್ಯಕಲಾಪಗಳು ಬಿತ್ತರಿಸುವಾಗ ಎಷ್ಟು ವೀರಾವೇಶ, ಪಾಂಡವರು ಕೌರವರು ಹೋರಾಡ್ದಂಗಿರುತ್ತೆ. ಅದ್ರ ಹೊರಗೆ ಬಂದಾಗ ಮಾತ್ರ ಇಬ್ಬರು ಆತ್ಮೀಯತೆಯಿಂದ ಪರಸ್ಪರ ಹೊಂದಾಣಿಕೆಯಿಂದ ರಾಜ್ಯ ರಾಜ್ಯಭಾರ ಮಾಡ್ತಾರೆ. ಇಷ್ಟು. ಇನ್ನು ಉಳಿದ ಉಳಿದ ನಮ್ಮ ಮಾಜಿ ಸಂಸದರಾದಂಥ ಜಿ ಎಂ ಸಿದ್ದೇಶ್ವರವರು, ನಿಮಗೆಲ್ಲ ಒಂದು ಆಶ್ಚರ್ಯ ಆಗಿರ್ಬೋದು.
ಸಿದ್ದೇಶ್ರವರು ಮತ್ತು ಮಲ್ಲಿಕಾರ್ಜುನವರು ಉತ್ತರ ದಕ್ಷಿಣ ಉತ್ತರ ಧ್ರುವ ನಿಮಗೆ ಗೊತ್ತಿದೆ. ಇಬ್ಬರು ಇವತ್ತು ಪ್ರಾಯಶಃ ಮೊಟ್ಟ ಮೊದಲಿಗೆ ಇಬ್ಬರು ನಮ್ಮ ಕೈ ಸಿಕ್ಕಿದ್ದಾರೆ ಇಲ್ಲಿ. ಅವ್ರಿಗೆ ಇಲ್ಲೇ ಇರಿ ಅಂತ ಹೇಳಿದೀವಿ. ಈಗ ಇವರೆಲ್ಲ ಈಗ ಬೇಗ ಹೋಗಬೇಕಾಗಿದೆ, ಉಳಿದವರು ಅವ್ರನ್ನ ಬೀಳ್ಕೊಡ್ತೀವಿ. ಇಬ್ಬರು ಬಂದಿರೋದು ನಮಗೆ ಸಂತೋಷ ಆಗಿದೆ. ಉಳಿದ ಆಮೇಲೆ ಈಗಲೇ ಹೇಳ್ಬಿಡ್ತೀವಿ, ಪರಸ್ಪರ ನಮ್ಮ ರಾಜಕೀಯ ಧುರೀಣರು ಪರಸ್ಪರ ಯಾರೂ ಸಹ ದೂಷಣೆ ಮಾಡ್ಲಿಕ್ಕೆ ಹೋಗಬಾರ್ದು. ಏನೇ ಇದ್ರೂ ಖಾಸಗಿಯಾಗಿ ಕೂತ್ಕೊಂಡು, ಒಂದು ಮನೆತನ ಇದ್ದಂಗೆ ಖಾಸಗಿಯಾಗಿ ಕೂತ್ಕೊಂಡು ಮಾತಾಡ್ಕೋಬೇಕು ಹೊರತು ಒಂದ್ಸರಿ ಇಬ್ಬರು ನಮ್ಮ ಹತ್ರ ಕರೆಸಿ ಮಾತಾಡ್ಬೇಕು ಅಂತ ಇದ್ದೀವಿ. ಏನು ಹೇಳ್ತೀರಿ? ಏನೋ ಒಂದಿಷ್ಟು ಹೆಣ್ಣು ಗಂಡು ಕೊಡಿಸಿ ಮದುವೆ ಮಾಡಿಸ್ಬಿಡೋಣ ಅಂತ ಇದೀವಿ, ಆವಾಗಲಾದ್ರೂ ಸರಿ ಹೋಗುತ್ತೆ ಅಂತ ಹೇಳಿ. ಎಲ್ಲ ಮಾವು ಮಾವ ಅಳಿಯ ಇವರೆಲ್ಲ. ಮತ್ತು ಮಾವ ಅಳಿ ಮತ್ತು ಮಹಾಭಾರತದಲ್ಲಿ ಪಾಂಡವರು ಕೌರವರು ಸಂಬಂಧಿಕರೇ ತಾನೆ, ಅವರೇ ತಾನೇ ಹೊಡೆದಾಡಿರೋದು, ಬೇರೆ ಏನಲ್ಲ, ಶತ್ರು ಬೇರೆ ಶತ್ರುಗಳೇನಲ್ವಲ್ಲ. ಹಾಗಾಗಿಬಿಟ್ಟಿದೆ ಇಬ್ಬರದವ. ಈಗ ಒಳ್ಳೆ ಕಾಲ ಬಂದಿದೆ. ಈ ಕಾಲದಲ್ಲಿ ಪರಸ್ಪರ ಇನ್ನು ಮುಂದೆ ಇಲ್ಲಿ ಹರೀಶು ಇರ್ಬೋದೇನೋ, ಇದೆಯಪ್ಪ ಹರೀಶ್, ಇದೆಯಾ? ಇದೆಯಾ? ನಿನಗೂ ನಾವು ಆದೇಶ ಮಾಡೋದು ಏನು ಕಾರಣಕ್ಕೂ ಇನ್ನು ಮುಂದೆ ಭಾಳ ಮನಸ್ಸು ಮೊನ್ನೆ ನೋಡಿದ್ವಿ, ಪ್ರಭಾ ಮಲ್ಲಿಕಾರ್ಜುನ ನಮಗೆ ತೋರಿಸಿದ್ರು ಕೆಲವು ದಿನ ಮಾತುಗಳನ್ನು. ನಾವು ಬರೀ ಬಾಯಿ ಮಾತು ಹೇಳಿದ್ರೆ ಸಾಧ್ಯ ಸಲ್ಲ. ನೀನು ಇನ್ನು ಮುಂದೆ ಯಾವ ಕಾರಣಕ್ಕೂ ಸಹ ಏನು ಕೆಟ್ಟ ಮಾತುಗಳನ್ನು ಫ್ಯಾಮಿಲಿ ಬಗ್ಗೆ ಮಾತಾಡಬಾರ್ದು. ನಿನ್ನದು ಏನೇ ಇದ್ರು ಬಾ ನಮ್ಮ ಹತ್ರ, ಖಾಸಗಿ ಬಾ, ಯಾವ ಕಾರಣಕ್ಕೂ ಬಾಯಲ್ಲಿ ಎದ್ಬಿಡು, ಮಾಡಿಬಿಡು. ಈತನ ದೊಡ್ಡ ಗುಣ ಇದೆ, ದೊಡ್ಡ ತಡಿ ಹೇಳ್ ತಡಿ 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 ದೊಡ್ಡ ಗುಣ ಇದೆ, ಬಾಯಲ್ಲಿ ಹೇಳ್ತೀನಿ, ಬಾಯಲ್ಲಿ ಹೇಳ್ತೆ ಕೇಳು, ಹೇಳ್ತೆ ಕೇಳು. ಈ ಒಂದೊಂದು ದೊಡ್ಡ ಗುಣ ಇದೆ, ಅದನ್ನು ಮೊದಲು ಹೇಳ್ತೀವಿ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಐದು ಕ್ಷೇತ್ರಗಳನ್ನು ನಾವು ಆಯ್ಕೆ ಮಾಡಿಕೊಂಡು ನಾವು ಯಾರ್ಯಾರಿಗೆ ಓಟ್ ಕೊಡಬೇಕು ಅಂತ ಹೇಳಿ ಸರ್ವಸಮ್ಮತಿಯಿಂದ ಕ್ಯಾಂಡಿಡೇಟ್ ಅನೌನ್ಸ್ ಮಾಡಿದಾಗ ನೀವೆಲ್ಲರೂ ಸಹ ಗೆಲ್ಲಿಸಿದ್ರಿ. ಅದು ನಮಗೊಂದು ಸತ್ವ ಪರೀಕ್ಷೆ ಆಗಿತ್ತು, ಜಾತ್ಯತೀತ ಪಕ್ಷಾತೀತ ಅನ್ನೋ ಒಂದು ನಿಲುವು ತಗೊಂಡಿದ್ವಿ. ಈಗ ಹರಿಹರ ಕ್ಷೇತ್ರದಲ್ಲಿ ನಮ್ಮ ಶಿಷ್ಯ ಹರೀಶ್ನೇ ನಿಂತಿದ್ರಿಂದ ನಮ್ಮ ಮೇಲೆ ಜಾತಿ ಜಾತಿ ಪಕ್ ಬರುತ್ತೆ ಅಂತ ತಿಳ್ಕೊಂಡು ನಾವು ಇವನಿಗೆ ಟಿಕೆಟ್ ನಾವು ಅನೌನ್ಸ್ ಮಾಡಲಿಲ್ಲ. ಇವನಾಗ ಎಷ್ಟೇ ಅಸಮಾಧಾನ ಆಗಿದ್ರು ಸಹ ಈಗಲೂ ಮಠದ ಶಿಷ್ಯನಾಗಿ ಬಂದು ನಮಗೆ ನಮಸ್ಕರಿಸ್ತಾನೆ. ಇದು ದೊಡ್ಡ ಗುಣ ಇದು. ಇನ್ಯಾರಾದರೂ ಆಗಿದ್ರೆ ಏ ನಿಮ್ಮ ಸ್ವಾಮಿಗಳು ಹೋಗ ನನಗೆ ವಿರುದ್ಧ ಮಾಡಿದ್ದಾರೆ ಅಂತ ಹೋಗ್ತಿದ್ರು, ತಿಳಿತೆ. ಆದ್ರೆ ಹರೀಶ ನಾವೆಷ್ಟೇ ಅವತ್ತು ಘೋಷಣೆ ಮಾಡದೇ ಇದ್ರು ಕೂಡ ಅವನು ಸೋತ್ರು ಸಹ ಈಗಲೂ ಪಟ್ಟ ಶಿಷ್ಯನಾಗಿ ನಮ್ಮ ಹತ್ರ ಬರ್ತಾನೆ. ಅದಕ್ಕೆ ನಾನು ನಿನ್ನ ನಿಮ್ಮನ್ನು ಅಭಿನಂದಿಸ್ತೇನೆ. ನಮಸ್ಕಾರ ಮಾಡು.
ಬಾಯಲ್ಲಿ ಬಾಯಲ್ಲಿ ಇನ್ನು ಮುಂದೆ ಮ ನಾವು ನೋಡಿದ್ದೀವಿ ವಾಟ್ಸಾಪ್ಗಳಲ್ಲಿ, ಎಚ್ ಕೆ ಪಾಟೀಲ್ರಿಗೂ ಮಾತಾಡಿದ್ದೀವಿ. ಇನ್ನು ವಾಟ್ಸಾಪ್ಗಳಲ್ಲಿ ಯಾರು ಇನ್ನೊಬ್ಬರನ್ನ ಏನೋ ಮಾನ ಕಳೀತಕ್ಕಂಥ ಸುದ್ದಿಗಳೇ ಬರಬಾರ್ದು ಅಂತ ನಾವೀಗ ಎಚ್ ಕೆ ಪಾಟೀಲ್ ಹೇಳಿದ್ದೀವಿ. ನೀವು ವಿರೋಧ ಪಕ್ಷದವರು ಸಹ ಅವ್ರು ನೀವು ನೇತಾರರಾಗಿದ್ದೀರಿ, ಸಹಕರಿಸಬೇಕು. ಇನ್ನು ಯಾರೇ ಆರೋಪಗಳು ಮಾಡಿದರೆ ಆ ಆರೋಪಗಳು ಅದರ ಬಗ್ಗೆ ಸರಿಯಾದ ಶಿಕ್ಷೆ ಆಗ್ಬೇಕು ಅವರಿಗೆ. ಕೆಟ್ಟ ಕೆಟ್ಟ ಶಬ್ದಗಳನ್ನು ಬಳಸ್ತಾ ಇದ್ದಾರೆ ವಾಟ್ಸಾಪ್ನಲ್ಲಿ. ಹೇಗೆ ಇದರಲ್ಲಿ ಪತ್ರಿಕೆಯಲ್ಲಿ ಒಂದು ಇದಿದೆಯಲ್ಲ, ಏನಂತಾರೆ, ಮರ ಮರ ಏನೋ ಏನಂತಾರೆ, ಎಥಿಕ್ಸ್ ಅಂತ, ಎಥಿಕ್ ಕೋಡ್ ಅಂತ ಇದೆಯಲ್ಲ, ಹಾಗೆ ವಾಟ್ಸಾಪಿಗೂ ಈ ಏನು ಎಲೆಕ್ಟ್ರಾನಿಕ್ ಮೀಡಿಯಾಕ್ಕೂ ಒಂದು ತರಬೇಕು. ಅಂಥದ್ದೊಂದು ಆ್ಯಕ್ಟ್ ಮಾ ಬಿಲ್ ತಂದು ಪಾಸ್ ಮಾಡಿದರೆ ತುಂಬ ಸಮಾಜಕ್ಕೆ ಅನೇಕ ಸಂಸಾರಗಳು ಉಳ್ಕೊಳ್ತವೆ. ಅನೇಕ ಸಂಸಾರಗಳು ಹಾಳಾಗಿರೋದೇ ವಾಟ್ಸಾಪ್ನಿಂದ. ಅದಕ್ಕೆ ನೀನು ಸಪೋರ್ಟ್ ಮಾಡಬೇಕು, ತಿಳಿತಪ್ಪ? ಕಾಂಗ್ರೆಸ್ ಮಾಡ್ತೀವಿ ಬಿಲ್ಲು ಅಂತ ಹೇಳಿದರೆ ನೀನು ಸಪೋರ್ಟ್ ಮಾಡಬೇಕು, ವಿರೋಧ ಮಾಡಬಾರದು, ತಿಳಿತೆ? ಇನ್ನು ಮುಂದೆ ನೀನು ಅಷ್ಟೇ ಮಲ್ಲಿಕಾರ್ಜುನ, ನೀನು ಅಷ್ಟೇ ಅಪ್ಪ. ಅವನ ಬಗ್ಗೆ ನಮ್ಮ ಮಲ್ಲಿಕ ಮಲ್ಲಿಕಾರ್ಜುನ ಸ ಇದಾರಲ್ಲ ಸಂಸದರು, ಅವರಿವರು ಹಾವು ಮುಂಗ್ಸಿ ಇದ್ದಂಗೆ. ಹಾವು ಮುಂಗ್ಸಿ, ನೀವು ಹಾವು ಮುಂಗ್ಸಿ ಆಗೋದು ಬೇಡ. ಎಲ್ಲ ನೀವು ಸಂಬ ಸಂಬಂಧಿಕರು ಏನಾದರೂ ಮಾಡಿ ನಾವು ಪ್ರಪೋಸ್ ಮಾಡ್ತೀವಿ ಯಾರನ್ನಾರೇ ಮದುವೆ, ನೀವು ಮದುವೆ ಯಾರ್ದಾರ ಮಕ್ಕಳಿಗೆ ಮಾಡ್ತೀವಿ. ಸಂಬಂಧಿಕರಾಗಿ ಒಳ್ಳೆ ಸಂಬಂಧವನ್ನು ಉಳಿಸ್ಕೊಳ್ಳಿ ಅಂತ ನಾವು ಹೇಳ್ತೀವಿ. ನಮಸ್ಕಾರ ಮಾಡು, ಭಾಳ ಸಂತೋಷ. ಬಾಯಲ್ಲಿ ಮಾಡಿ ನೀನು ಬಾ ಬಾ ಬಾ, ನಮಸ್ಕಾರ ಮಾಡ್ಬೇಕು. ಬಾಳಪ್ಪ ಇಲ್ಲಿ, ಬಾಯಲ್ಲಿ ಬಾಯಲ್ಲಿ ಬಾ ಮಾಡು ಬಾರಪ್ಪ. ಮಾಜಿ ಸಂಸದ, ಮಾಜಿ ಸಂಸದ ಬಾ ಇಲ್ಲಿ, ಬಾ ಬಾ. ನಮಸ್ಕಾರ ಮಾಡು, ನಮಸ್ಕಾರ ಮಾಡು. ಹ್ಮ್ ಮಾಡು ಮಾಡು. Bhadravati Taralabalu Hunnime ನಿಜವಾಗಿಯೂ ಯಶಸ್ವಿ ಆಯಿತು ಅಂತ ನಾವು ಘೋಷಣೆ ಮಾಡ್ತೇವೆ. ಇಷ್ಟು ಮಾತುಗಳನ್ನು ಹೇಳಿ ಅವರೆಲ್ಲ ವಾಪಸ್ ಹೋಗ್ಬೇಕಾಗಿದೆ ಬೆಂಗಳೂರಿಗೆ ಬೆಂಗಳೂರಿಗೆ ಅವ್ರನ್ನ ಬೀಳ್ಕೊಡ್ತಾ ಇದ್ರು. ನೀನು ಮಾತ್ರ ಕುತ್ಕೋಬೇಕು, ಕುತ್ಕೋಬೇಕು.